ನಮಸ್ಕಾರ ವೀಕ್ಷಕರೇ, ಜಗತ್ ನ್ಯೂಸ್ ಕನ್ನಡ ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇವತ್ತು ನಡೆದಿರುವ ಈ ಒಂದು ಘಟನೆ ನಮ್ಮ ಭಾರತದ ಪಾಲಿಗೆ ಅತ್ಯಂತ ಗಂಭೀರವಾದ ಎಚ್ಚರಿಕೆಯ ಕರೆಗಂಟೆ. ಮುಂದಿನ ದಿನಗಳಲ್ಲಿ ಇದು ನಮ್ಮ ಭಾರತದ ಮೇಲೂ ಕೂಡ ನಡೆಯುವ ಹೈ ಚಾನ್ಸಸ್ ಇದೆ. ಯಾಕಂದರೆ ರಷ್ಯಾ ಯುಕ್ರೇನ್ ಮಧ್ಯೆ ನಡೀತಾ ಇರುವ ಯುದ್ಧದಲ್ಲಿ ಏನೇನಾಗ್ತಿದೆ ಮತ್ತು ಯುಕ್ರೇನ್ ದೇಶ ರಷ್ಯಾದ ದಾಳಿಯನ್ನು ಕೌಂಟರ್ ಮಾಡೋದಕ್ಕೆ ಏನೇನೆಲ್ಲ ಮಾಡ್ತಾ ಇದೆ ಹಾಗೂ ಯಾವ್ಯಾವ ಥರದ ಚೀಪ್ ಮತ್ತು ಎಫೆಕ್ಟಿವ್ ವೆಪನ್ಗಳ ಬಳಕೆಯನ್ನು ಮಾಡ್ತಾ ಇದೆ ಅನ್ನೋದರ ಪಿನ್ ಟು ಪಿನ್ ಮಾಹಿತಿಗಳು ನೇರವಾಗಿ ಪಾಕಿಸ್ತಾನವನ್ನು ತಲುಪ್ತಾ ಇದೆ. ನಮ್ಮ ಭಾರತ ಆಪರೇಷನ್ ಸಿಂಧೂರ್ ನಡೆಸಿದ್ದ ವೇಳೆಯೂ ಕೂಡ ಪಾಕಿಸ್ತಾನ ನಮ್ಮ ವಿರುದ್ಧ ದಾಳಿಯನ್ನು ಮಾಡಲು ಯುಕ್ರೇನ್ ದೇಶದ ಮಾದರಿಯ ಯಾರೂ ಊಹಿಸಲು ಸಾಧ್ಯ ಆಗದ ಕೆಲವು ಅತ್ಯಂತ ಅಗ್ಗದ ಉಪಕರಣಗಳನ್ನು ಅಸ್ತ್ರದ ಹಾಗೆ ಬಳಕೆ ಮಾಡಿತ್ತು. ನಮ್ಮ ಭಾರತಕ್ಕೆ ಸಮಸ್ಯೆ ಏನು ಅಂದರೆ, ಇಂತಹ ಅಗ್ಗದ ಅಸ್ತ್ರಗಳ ಎಕ್ಸೆಸ್ ಏನಿದೆ ಅದು ಯುಕ್ರೇನ್ ದೇಶಕ್ಕಿಂತಲೂ ಹೆಚ್ಚು ಪಾಕಿಸ್ತಾನದ ಬಳಿ ಇದೆ. ಯುಕ್ರೇನ್ಗಿಂತಲೂ ಮುಂಚೆ ಆ ಅಸ್ತ್ರಗಳು ನೇರವಾಗಿ ಪಾಕಿಸ್ತಾನದ ಕೈ ಸೇರುತ್ತೆ. ಅದು ಹೇಗೆ ಅನ್ನೋದನ್ನು ನಾನು ನಿಮಗೆ ಮುಂದೆ ಹೇಳ್ತೀನಿ. ಅದಕ್ಕಿಂತ ಮೊದಲು ವಿಷಯ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಸ್ಕ್ರೀನ್ ಮೇಲೆ ನೀವು ನಿನ್ನೆ ಯುಕ್ರೇನ್ ಆರ್ಮಿಯು ರಿಲೀಸ್ ಮಾಡಿರುವ ಚಿತ್ರವೊಂದನ್ನು ನೋಡ್ತಾ ಇರ್ಬೋದು. ಅದರ ಪ್ರಕಾರ ನಿನ್ನೆ ಯುಕ್ರೇನ್ ಆರ್ಮಿಯು ರಷ್ಯಾದ ಅತಿದೊಡ್ಡ ನೌಕಾನೆಲೆಯಾಗಿರುವ ನವಾರೋಸಿಸ್ಕ್ ಬಂದರಿನ ಮೇಲೆ ತನ್ನ ಅಂಡರ್ ವಾಟರ್ ಡ್ರೋನ್ಗಳನ್ನು ಬಳಸಿ ಅತ್ಯಂತ ಘಾತಕವಾದ ದಾಳಿಯೊಂದನ್ನು ಮಾಡಿದೆ. ಯುಕ್ರೇನ್ ದೇಶವು ನಡೆಸಿದ ಈ ಒಂದು ದಾಳಿಯಲ್ಲಿ ಅವರ ಅಂಡರ್ ವಾಟರ್ ಡ್ರೋನ್ಗಳು ಸೀಪೋರ್ಟ್ನ ಮೇಲೆ ದಾಳಿಯನ್ನು ಮಾಡಿ ರಷ್ಯಾ ದೇಶದ ಉನ್ನತ ಜಲಾಂತರ್ಗಾಮಿ ನೌಕೆಯಾಗಿರುವ ಕಿಲೋ ಕ್ಲಾಸ್ನ ಸಬ್ಮರೀನ್ಗೆ ಹಿಟ್ ಮಾಡಿ ಅದನ್ನು ಸಂಪೂರ್ಣವಾಗಿ ಧ್ವಂಸ ಆಗುವಂತೆ ಮಾಡಿದೆ. ಅಷ್ಟೇ ಅಲ್ಲದೆ ಆ ಒಂದು ಬಂದರಿನಲ್ಲಿ ನಿಂತಿದ್ದ ಹಲವಾರು ಯುದ್ಧ ನೌಕೆಗಳಿಗೂ ಕೂಡ ಅಪಾರ ಪ್ರಮಾಣದ ಹಾನಿ ಉಂಟಾಗಿದೆ. ಯುಕ್ರೇನ್ ಸೇನೆಯು ಇದೆಲ್ಲದರ ವಿಡಿಯೋವೊಂದನ್ನು ಕೂಡ ಜಾರಿ ಮಾಡಿದೆ. ಈ ಒಂದು ದಾಳಿಯಿಂದ ರಷ್ಯಾ ದೇಶಕ್ಕೆ ತನ್ನ ಇತಿಹಾಸದಲ್ಲೇ ಎರಡನೆಯ ಅತಿದೊಡ್ಡ ನಷ್ಟ ಆಗಿದೆ. ಯಾಕಂದರೆ ಯುಕ್ರೇನ್ ಸೇನೆಯು ನಷ್ಟ ಮಾಡಿರುವ ರಷ್ಯಾದ ಈ ಒಂದು ಕಿಲೋ ಕ್ಲಾಸ್ ಸಬ್ಮರೀನ್ಗಳು ಸಾಮಾನ್ಯ ಸಬ್ಮರೀನ್ಗಳಲ್ಲ. ಇವುಗಳ ಬೆಲೆ ಒಂದು ಸಬ್ಮರೀನ್ಗೆ ಸುಮಾರು ಐನೂರು ಮಿಲಿಯನ್ ಡಾಲರ್ಸ್ಗಳಷ್ಟಾಗುತ್ತೆ. ಅಡ್ವಾನ್ಸ್ ಟೆಕ್ನಾಲಜಿಯನ್ನು ಹೊಂದಿರುವ ಈ ಒಂದು ಸಬ್ಮರೀನ್ಗಳ ಗಾತ್ರ ಅದೆಷ್ಟು ದೊಡ್ಡದಾಗಿರುತ್ತೆ ಅಂದರೆ, ಇವುಗಳನ್ನು ನಿರ್ಮಾಣ ಮಾಡೋದಕ್ಕೆ ಕನಿಷ್ಠ ಅಂದರೂ ಮೂರರಿಂದ ನಾಲ್ಕು ವರ್ಷಗಳಷ್ಟು ಸಮಯ ಬೇಕಾಗುತ್ತೆ. ಅಷ್ಟೇ ಅಲ್ಲದೆ ಈ ಒಂದು ಸಬ್ಮರೀನ್ನ ಒಳಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಡ್ವಾನ್ಸ್ ಆಗಿರುವ ಟಾರ್ಪಿಡೋಗಳು ಮತ್ತು ಮಿಸೈಲ್ಗಳು ಕೂಡ ಇದ್ದವು. ಇವುಗಳ ಒಟ್ಟು ಮೊತ್ತವೂ ಕೂಡ ಸುಮಾರು ಐನೂರು ಮಿಲಿಯನ್ ಡಾಲರ್ಸ್ಗಳಷ್ಟಾಗುತ್ತೆ. ಅಂದರೆ ಎರಡನ್ನು ಒಟ್ಟಿಗೆ ಸೇರಿಸಿದರೆ ಈ ಒಂದು ಸಬ್ಮರೀನ್ನ ಹಾನಿಯಿಂದಲೇ ರಷ್ಯಾ ದೇಶಕ್ಕೆ ಸರಿಸುಮಾರು ಒಂದು ಬಿಲಿಯನ್ ಡಾಲರ್ಸ್ ಮೊತ್ತದ ನಷ್ಟ ಉಂಟಾಗಿದೆ. ಹಾಗಿದ್ರೆ ಯುಕ್ರೇನ್ ಸೇನೆಯು ಕೇವಲ ರಷ್ಯಾ ದೇಶಕ್ಕೆ ಆರ್ಥಿಕ ನಷ್ಟವನ್ನು ಉಂಟು ಮಾಡೋದಕ್ಕೆ ಈ ಸಬ್ಮರೀನ್ಗಳ ಮೇಲೆ ದಾಳಿ ಮಾಡಿರೋದಾ ಅಂತ ನೀವು ಕೇಳೋದಾದರೆ ಖಂಡಿತ ಅಲ್ಲ. ಅಸಲಿಗೆ ರಷ್ಯಾ ದೇಶವು ಇತ್ತೀಚೆಗೆ ಯುಕ್ರೇನ್ ಮೇಲೆ ದಾಳಿಯನ್ನು ಮಾಡೋದಕ್ಕೆ ತನ್ನ ಸಬ್ಮರೀನ್ಗಳನ್ನು ಹೆಚ್ಚಾಗಿ ಬಳಕೆ ಮಾಡ್ತಾ ಇದೆ. ಯಾಕಂದರೆ ರಷ್ಯಾ ತನ್ನ ಯುದ್ಧ ನೌಕೆಗಳನ್ನು ಬಳಕೆ ಮಾಡಿದಾಗಲೆಲ್ಲ ಯುಕ್ರೇನ್ ಸೇನೆಯು ಜಿ ಪಿ ಎಸ್ ರಡಾರ್ ಸಿಸ್ಟಮ್ಗಳ ಮೂಲಕ ಅವುಗಳನ್ನು ಪತ್ತೆ ಹಚ್ಚಿ ಅವುಗಳ ಮೇಲೆ ಸಾಲು ಸಾಲಾಗಿ ಡ್ರೋನ್ಗಳಿಂದ ದಾಳಿ ಮಾಡುತ್ತೆ. ಅದಕ್ಕಾಗಿ ರಷ್ಯಾದ ಸೇನೆಯು ಕಳೆದ ಕೆಲ ತಿಂಗಳಿನಿಂದ ತನ್ನ ಸಬ್ಮರೀನ್ಗಳನ್ನೇ ಹೆಚ್ಚಾಗಿ ಮಿಸೈಲ್ಗಳನ್ನು ಲಾಂಚ್ ಮಾಡೋದಕ್ಕೆ ಬಳಕೆ ಮಾಡ್ತಾ ಇತ್ತು. ಈಗ ಅವುಗಳನ್ನು ಕೂಡ ಹೊಡೆದು ಮುಳುಗಿಸೋದಕ್ಕೆ ಯುಕ್ರೇನ್ ಸೇನೆಯು ಅಂಡರ್ ವಾಟರ್ ಡ್ರೋನ್ಗಳ ಮೂಲಕ ಪರಿಣಾಮಕಾರಿಯಾದ ಮತ್ತು ಅಗ್ಗದ ಉಪಾಯವನ್ನು ಕಂಡುಕೊಂಡಿದೆ. ಇದರಿಂದಾಗಿ ಈಗ ರಷ್ಯಾ ದೇಶದ ತಲೆನೋವು ಇನ್ನಷ್ಟು ಹೆಚ್ಚಾಗಲಿದೆ. ಯಾಕಂದರೆ ಆಕಾಶದಲ್ಲಿ ಹಾರಿ ಬರುವ ಡ್ರೋನ್ಗಳನ್ನು ಆಂಟಿ ಡ್ರೋನ್ ಸಿಸ್ಟಮ್ ಅಥವಾ ಏರ್ ಡಿಫೆನ್ಸ್ ಸಿಸ್ಟಮ್ಗಳನ್ನು ಬಳಸಿ ಹೇಗೋ ಪತ್ತೆ ಮಾಡಿ ಹೊಡಿತಾ ಇದ್ರು. ಆದರೆ ಈಗ ಈ ಒಂದು ಅಂಡರ್ ವಾಟರ್ ಡ್ರೋನ್ಗಳನ್ನು ಹೇಗೆ ಪತ್ತೆ ಮಾಡೋದು? ಅವುಗಳು ಸೈಜ್ನಲ್ಲಿ ತುಂಬ ಸಣ್ಣದಾಗಿರ್ತವೆ ಮತ್ತು ಬಹುತೇಕ ಸಲ ಸೋನಾರ್ ಕಣ್ಣಿನಿಂದಲೂ ಕೂಡ ತಪ್ಪಿಸ್ಕೊಂಡು ಬರ್ತವೆ. ನೂರಾರು ಕಿಲೋಮೀಟರ್ ದೂರದ ರೇಂಜನ್ನು ಕೂಡ ಹೊಂದಿರ್ತವೆ ಹಾಗೂ ಇವುಗಳನ್ನು ಖರೀದಿ ಮಾಡೋದಕ್ಕೆ ತಗುಲುವ ವೆಚ್ಚವೂ ಕೂಡ ತುಂಬಾ ಕಡಿಮೆ. ಹಾಗಾಗಿ ಈಗ ರಷ್ಯಾ ದೇಶದ ಸಬ್ಮರೀನ್ಗಳು ಮತ್ತು ಯುದ್ಧ ನೌಕೆಗಳ ಮೇಲೆ ಇಂತಹ ಇನ್ನಷ್ಟು ದಾಳಿಗಳು ಆಗುವ ಅಪಾಯ ಎದುರಾಗಿದೆ. ರಷ್ಯಾದ ಜೊತೆಗೆ ನಮ್ಮ ಭಾರತದ ಚಿಂತೆಯೂ ಕೂಡ ಹೆಚ್ಚಾಗಿದೆ. ಯಾಕಂದರೆ ನಮ್ಮ ಭಾರತ ಪಾಕಿಸ್ತಾನದ ಮೇಲೆ ಆಪರೇಷನ್ ಸಿಂಧೂರ್ ನಡೆಸಿದ್ದ ವೇಳೆ ನಮ್ಮ ಭೂಸೇನೆ ಮತ್ತು ವಾಯುಸೇನೆಗಳು ಮಾಡಿರುವ ದಾಳಿಗೆ ಪಾಕಿಸ್ತಾನ ಕನಿಷ್ಠ ಪಕ್ಷ ಪ್ರತಿರೋಧವನ್ನಾದರೂ ಒಡ್ಡೋದಕ್ಕೆ ಪ್ರಯತ್ನ ಮಾಡಿದ್ರು. ಆದರೆ ನಮ್ಮ ನೌಕಾಸೇನೆಯು ಪಾಕಿಸ್ತಾನದ ವಿರುದ್ಧ ಕಾರ್ಯಾಚರಣೆಗೆ ನಿಂತಾಗ ಅವರ ಕಡೆಯಿಂದ ಒಂದು ಸಣ್ಣ ಪ್ರತಿರೋಧವನ್ನು ಕೂಡ ಒಡ್ಡೋದಕ್ಕೆ ಅವರಿಂದ ಸಾಧ್ಯ ಆಗಿಲ್ಲ. ಯಾಕಂದರೆ ಭಾರತದ ನೌಕಾಸೇನೆಯ ಮುಂದೆ ಪಾಕಿಸ್ತಾನದ ಯುದ್ಧ ನೌಕೆಗಳು ಒಂದು ಗಂಟೆಯೂ ಕೂಡ ನೆಟ್ಟಗೆ ನಿಲ್ಲಲ್ಲ ಅನ್ನೋದನ್ನು ಪಾಕಿಸ್ತಾನವೇ ನೇರವಾಗಿ ಒಪ್ಪಿಕೊಳ್ಳುತ್ತೆ. ಅವರ ನೌಕಾಸೇನೆಯ ಸ್ಥಿತಿ ಅಷ್ಟೊಂದು ಚಿಂತಾಜನಕವಾಗಿದೆ. ಅದರ ಮೇಲೆ ಮುಂದಿನ ಸಲ ಪಾಕಿಸ್ತಾನದ ವಿರುದ್ಧ ಆಪರೇಷನ್ ನಡೆಸಿದರೆ ನಮ್ಮ ನೌಕಾಸೇನೆಗೆ ಮೊದಲ ಆದ್ಯತೆ ನೀಡಲಾಗುತ್ತೆ ಅನ್ನೋ ಮಾತನ್ನು ನಮ್ಮ ಸೇನಾಧ್ಯಕ್ಷರು ಈಗಾಗಲೇ ಹೇಳಿದ್ದಾರೆ. ಹಾಗಾಗಿ ಮುಂದಿನ ಸಲ ಯುದ್ಧ ಆರಂಭ ಆದರೆ ನಮ್ಮ ನೌಕಾಪಡೆಗಳು ನೇರವಾಗಿ ಪಾಕಿಸ್ತಾನದ ಬಳಿ ಸಮುದ್ರದಲ್ಲಿ ಸೀ ಬ್ಲಾಕೇಡನ್ನು ನಿರ್ಮಾಣ ಮಾಡ್ತವೆ. ಇದು ಪಾಕಿಸ್ತಾನಕ್ಕೂ ಕೂಡ ಚೆನ್ನಾಗಿ ಗೊತ್ತು. ಇದೇ ಕಾರಣಕ್ಕೆ ಪಾಕಿಸ್ತಾನ ಯುಕ್ರೇನ್ ಬಳಸಿರುವ ಅಂಡರ್ ವಾಟರ್ ಡ್ರೋನ್ಗಳ ದಾಳಿಯನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಅವರಿಗೂ ಕೂಡ ಭಾರತದ ವಿರುದ್ಧ ಈ ಒಂದು ಡ್ರೋನ್ಗಳಲ್ಲಿ ಅತಿ ದೊಡ್ಡದಾದ ಒಂದು ಆಪರ್ಚುನಿಟಿ ಕಾಣಿಸ್ತಾ ಇದೆ. ಇವುಗಳ ನೇರ ಆಕ್ಸೆಸ್ ಕೂಡ ಪಾಕಿಸ್ತಾನದ ಬಳಿ ಇದೆ. ಯಾಕಂದರೆ ಯುಕ್ರೇನ್ ಮತ್ತು ಪಾಕಿಸ್ತಾನ ಇವೆರಡೂ ದೇಶಗಳಿಗೂ ಕೂಡ ಡ್ರೋನ್ಗಳನ್ನು ಸಪ್ಲೈ ಮಾಡ್ತಾ ಇರೋದು ಪಾಕಿಸ್ತಾನದ ಚಡ್ಡಿ ದೋಸ್ತಾಗಿರುವ ತುರ್ಕಿ ದೇಶ. ಹಾಗಾಗಿ ಅಗತ್ಯವಿದ್ದಾಗ ಕೇಳಿದ ತಕ್ಷಣ ತುರ್ಕಿ ಪಾಕಿಸ್ತಾನಕ್ಕೆ ಈ ಡ್ರೋನ್ಗಳನ್ನು ಸಪ್ಲೈ ಮಾಡುತ್ತೆ ಮತ್ತು ಇವುಗಳನ್ನು ತಡೆಯೋದಕ್ಕೆ ಪರಿಣಾಮಕಾರಿ ಉಪಾಯ ಸದ್ಯಕ್ಕಂತೂ ನಮ್ಮ ಬಳಿ ಇಲ್ಲ. ಹಾಗಾಗಿ ನಮ್ಮ ಭಾರತ ಈ ಒಂದು ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸಿ ಈ ಅಂಡರ್ ವಾಟರ್ ಡ್ರೋನ್ಗಳನ್ನು ಡಿಟೆಕ್ಟ್ ಮಾಡುವ ಸಿಸ್ಟಮ್ಗಳನ್ನು ಅಭಿವೃದ್ಧಿ ಮಾಡುವ ಕೆಲಸವನ್ನು ಈಗಿನಿಂದಲೇ ಪ್ರಾರಂಭ ಮಾಡಬೇಕು.
ಈ ವಿಷಯದಲ್ಲಿ ಮುಂದೆ ಏನೇ ಅಪ್ಡೇಟ್ ಬಂದರೂ ಕೂಡ ಅದನ್ನ ನಾನು ನಿಮಗೆ ನನ್ನ ಮುಂದಿನ ವಿಡಿಯೋಗಳಲ್ಲಿ ತಪ್ಪದೇ ತಿಳಿಸ್ತೀನಿ. ಅದಕ್ಕಾಗಿ ದಯವಿಟ್ಟು ನಮ್ಮ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಈ ಅಂಡರ್ ವಾಟರ್ ಡ್ರೋನ್ಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ದಯವಿಟ್ಟು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್.